मातरम, मातरम, बोलो भारत माता की, बोलो भारत माता की। जय श्री राम, जय श्री राम, जय श्री राम।
ಜೈ ಶ್ರೀರಾಮ್. ಕಟ್ಟಿದೆವು, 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 ಕಟ್ಟುವೆವು, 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 ಕಟ್ಟಿದೆವು, ಕಟ್ಟಿದೆವು, ಕಟ್ಟುವೆವು, ಕಟ್ಟುವೆವು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಶ್ರೀರಾಮಚಂದ್ರ ಮಹಾರಾಜ್ ಕೆ, ಪವನ ಸುತ ಹನುಮಾನ್ ಕೆ. ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಕಟ್ಟಿದೆವು, ಕಟ್ಟಿದೆವು, ಕಟ್ಟುವೆವು, ಕಟ್ಟುವೆವು, ಕಾಶಿ ಮಥುರಾ ಕಟ್ಟುವೆವು, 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 ಕಟ್ಟಿದೆವು, ಕಟ್ಟಿದೆವು, ಕಟ್ಟುವೆವು, ಕಟ್ಟುವೆವು. ಜೈ ಶ್ರೀರಾಮ್, ಜೈ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
परम वैभवम स्वराष्ट्रम, हम अपने राष्ट्र को परम वैभव पर प्रतिष्ठित करें और इसी का आह्वान प्रधानमंत्री नरेंद्र मोदी ने अयोध्या धराधाम से आज इस युगांतकारी क्षण में दुनिया को दिया है।
और इस वक्त आप देखिए, संतों के लिए दरवाजे खुले।
ಸೋಮವಾರ ಅಯೋಧ್ಯೆ ಶ್ರೀರಾಮ ಮಂದಿರದಲ್ಲಿ ಶ್ರೀರಾಮಚಂದ್ರ ಪ್ರಭುವಿನ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆಯಾಗಿರುವ ಹಿನ್ನೆಲೆಯಲ್ಲಿ ಚಿಂತಾಮಣಿ ನಗರ ಹಾಗೂ ತಾಲೂಕಿನಾದ್ಯಂತ ಅದ್ದೂರಿಯಾಗಿ ಜನರು ರಾಮೋತ್ಸವವನ್ನು ಆಚರಣೆ ಮಾಡಿ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಮಾಡಿದರು. ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವ ನಡೆದ ಹಿನ್ನೆಲೆಯಲ್ಲಿ ಸೋಮವಾರ ಚಿಂತಾಮಣಿ ನಗರ ಹಾಗೂ ತಾಲೂಕಿನಾದ್ಯಂತ ಭಕ್ತಾದಿಗಳಿಂದ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಚಿಂತಾಮಣಿ ನಗರದಲ್ಲಿನ ಎಲ್ಲ ದೇವಾಲಯಗಳಲ್ಲಿ ವಿಶೇಷ ಪೂಜೆಗಳನ್ನು ಸಲ್ಲಿಸಲಾಯಿತು. ನಗರದ ಕೋಲಾರ ವೃತ್ತ, ತಾಲೂಕು ಕಚೇರಿ ವೃತ್ತ, ಆಜೆ ಚೌಕ, ಕಾರ್ ಸ್ಟ್ಯಾಂಡ್, ತರಕಾರಿ ಹಾಗೂ ಟೊಮಾಟೊ ಮಾರುಕಟ್ಟೆ, ಈಶ್ವರನ ದೇವಾಲಯ, ಬಾಗೇಪಲ್ಲಿ ವೃತ್ತ ಸೇರಿದಂತೆ ನಗರದ ಪ್ರಮುಖ ರಸ್ತೆ, ವೃತ್ತ ಹಾಗೂ ಬಡಾವಣೆಗಳಲ್ಲಿ ಮರ್ಯಾದ ಪುರುಷೋತ್ತಮ ಶ್ರೀರಾಮಚಂದ್ರ ಪ್ರಭುವಿನ ಬೃಹದಾಕಾರದ ಕಟೌಟ್ಗಳನ್ನು ಪ್ರತಿಷ್ಠಾಪಿಸಿ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಶ್ರೀರಾಮಚಂದ್ರ ಪ್ರಭುವಿಗೆ ಜಯಂಕಾರಗಳನ್ನು ಕೂಗಿ ಭಕ್ತಾದಿಗಳು ಹಾಗೂ ಸಾರ್ವಜನಿಕರಿಗೆ ಉಚಿತವಾಗಿ ಅನ್ನ ಸಂತರ್ಪಣೆ ಮಾಡಿದರು.
ಚಿಂತಾಮಣಿ ನಗರದ ಪ್ರಮುಖ ರಸ್ತೆಗಳು ಸೇರಿದಂತೆ ಇಡೀ ಚಿಂತಾಮಣಿ ನಗರವೇ ಕೇಸರಿ ಬಾವುಟ, ಬಂಟಿಂಗ್ಸ್, ಬ್ಯಾನರ್ಗಳಿಂದ ಕಂಗೊಳಿಸುತ್ತಿದ್ದು, ಪ್ರಮುಖ ರಸ್ತೆಗಳ ಸಾಲುದ್ದಕ್ಕೂ ಬಣ್ಣ ಬಣ್ಣದ ವಿದ್ಯುತ್ ದೀಪಾಲಂಕಾರವನ್ನು ಮಾಡಲಾಗಿತ್ತು. ತಾಲೂಕು ಕಚೇರಿ ವೃತ್ತ, ಕಾರ್ ಸ್ಟ್ಯಾಂಡ್ ವೃತ್ತ ಹಾಗೂ ಆಜಾದ್ ಚೌಕ್ನಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಬಿಜೆಪಿ ಪಕ್ಷದ ಮುಖಂಡರಾದ ದೇವನಹಳ್ಳಿ ಜೆಎನ್ ವೇಣುಗೋಪಾಲ್ ಹಾಗೂ ಸತ್ಯನಾರಾಯಣ ಮಹೇಶ್ ಅವರು ಪಾಲ್ಗೊಂಡು ಶ್ರೀರಾಮಚಂದ್ರ ಪ್ರಭುವಿಗೆ ವಿಶೇಷ ಪೂಜೆಗಳನ್ನು ಸಲ್ಲಿಸಿದರು. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಲೋಕಾರ್ಪಣೆಗೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ನಗರದಲ್ಲಿ ಅಂಗಡಿ ಮಾಲೀಕರು, ವ್ಯಾಪಾರಸ್ಥರು ಅಂಗಡಿ ಮುಂಗಟ್ಟುಗಳನ್ನು ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿ ಶ್ರೀರಾಮಚಂದ್ರ ಪ್ರಭುವಿನ ಪೂಜಾ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ದರು. ಇನ್ನು ಸಾರ್ವಜನಿಕರು ಹಾಗೂ ಭಕ್ತಾದಿಗಳು ಶ್ರೀರಾಮಚಂದ್ರ ಪ್ರಭುವಿನ ಪೂಜಾ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಭಕ್ತಿಯ ಭಾವೈಕ್ಯತೆಯನ್ನು ಮೆರೆದರು.
ರಾಮ ಜಯ ರಾಮ ಜಯ ಜಯ ರಾಮಾಯ ಸ್ವಾಹ. ಓಂ ಶ್ರೀರಾಮ ಜಯ ರಾಮ ಜಯ ಜಯ ರಾಮಾಯ ಸ್ವಾಹ.
ಓಕೆ, ನಮ್ಮ ಅಲ್ಲಿ ನಿಂತ್ಕೊಳ್ರಿ, ತೆಗಿತೀನಿ.
ಶ್ರೀರಾಮ್. ಈ ದಿನ ಅನೇಕ ವರ್ಷಗಳ, ಶತಕಗಳ ಕನಸು ನನಸಾಗಿರ್ತಕ್ಕಂಥದ್ದು ಎಲ್ಲರಿಗೂ ಸಹ ತುಂಬ ಖುಷಿ ತಂದಿರತಕ್ಕಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಸಹ ನಾನು ಮಂಗಳಾರತಿ ತಗೊಳ್ಬೇಕಾದ್ರೆ ಅಂದರೆ ಕಣ್ಣಲ್ಲಿ ನೀರು ಬರ್ತೈತೆ. ಯಾಕೆ ಅಂತ ಹೇಳಿದ್ರೆ, ದಶಕಗಳಿಂದ ಮಾಡಿರ್ತಕ್ಕಂಥ ಒಂದು ಹೋರಾಟಕ್ಕೆ ಇವತ್ತು ಒಂದು ಮುಕ್ತಿ ಸಿಕ್ತು. ಮತ್ತೆ ಇವತ್ತು ನಾವು ಒಂದು ರಾಮನ ಒಂದು ಪ್ರತಿಷ್ಠೆ ಏನು ಮಾಡ್ತಾ ಇದ್ದೀವಿ, ಅದು ನಿಜವಾಗ್ಲೂ ಸಹ ತುಂಬ ಆಹ್ಲಾದಕರ ಅಂತ ವಿಚಾರ ಅಂತ. ಒಂದು ಇಲ್ಲಿ ಗಮನಿಸಬೇಕಾದ ಏನಂತ ಹೇಳಿದ್ರೆ, ಈ ದೇಶದ ಸಂಸ್ಕೃತಿ ಯಾಕೆ ಉಳಿಯುತ್ತೆ ಅಂದ್ರೆ, ಈ ದಿನ ರಾಮ ಮಂದಿರದ ನಿರ್ಮಾಣ ಏನು ಆಗಿದೆಯೋ ಮತ್ತು ಪ್ರತಿಷ್ಠಾಪನೆ ಆಗ್ತಾ ಇದೆಯೋ, ಇದನ್ನ ವಾಲಂಟ್ರಿಯಾಗಿ, ವೈಯಕ್ತಿಕವಾಗಿ ಇದು ನನ್ನ ಮನೆ ಕಾರ್ಯಕ್ರಮ ಅಂತ ಇಡೀ ದೇಶದಲ್ಲಿ ಕಾರ್ಯಕ್ರಮವನ್ನು ತಮ್ಮ ತಮ್ಮ ಮನೆಗಳಲ್ಲಿ, ಗ್ರಾಮಗಳಲ್ಲಿ, ನಗರಗಳಲ್ಲಿ ಮಾಡ್ತಾ ಇರ್ತಕ್ಕಂಥದ್ದೇ ಒಂದು ಸಂಕೇತ. ಅಂದ್ರೆ ಇದರ ಉದ್ದೇಶ, ಇದರ ಸಂಕೇತ ಏನಂತ ಹೇಳಿದ್ರೆ, ಈ ನೆಲದ ಸಂಸ್ಕೃತಿಯನ್ನ ಯಾವುದೇ ಕಾರಣಕ್ಕೂ ಯಾರ ಕೈಯಲ್ಲೂ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಒಂದು ಮೆಸೇಜು ಇವತ್ತು ಹೋಗಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮತ್ತೊಮ್ಮೆ ಈ ಒಂದು ಕರಸೇವೆಯಲ್ಲಾಗ್ಬೋದು, ಅಯೋಧ್ಯೆ ಮಂದಿರ ನಿರ್ಮಾಣದಲ್ಲಾಗಿರ್ಬೋದು, ಯಾರು ಹುತಾತ್ಮರಿದ್ದಾರೆ ಇವತ್ತು ಅವ್ರನ್ನೆಲ್ಲರನ್ನೂ ನೆನೆಸ್ಕೊಳ್ಳುವಂಥ ಕೆಲಸ ಆಗಬೇಕಾಗಿದೆ. ಹಾಗಾಗಿ ಅವ್ರನ್ನೆಲ್ಲರನ್ನೂ ನೆನೆಸ್ಕೊಳ್ತಾ ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ, ಇವತ್ತು ರಾಮ ಜನ್ಮಭೂಮಿಯಲ್ಲಿ ಏನು ಜನ್ಮಸ್ಥಾನದಲ್ಲಿ ಇವತ್ತು ಪ್ರತಿಷ್ಠೆ ಆಗಿದೆಯೋ, ಈ ಪ್ರತಿಷ್ಠೆ ಇಡೀ ಪ್ರಪಂಚದಲ್ಲಿ ಇವತ್ತು ನಮ್ಮ ಕಡೆ ನೋಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಯಾರ ಕೈಯಿಂದಲೂ ಅಳಿಸಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಕಾರಣದಿಂದ ನಾನು ಇವತ್ತು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ದೊಡ್ಡ ನಿದರ್ಶನ ಅಂತ ಇದೆ. ಮತ್ತೊಂದು ಹೇಳಬೇಕು ಅಂತಿದ್ದೀನಿ, ಏನಂತ ಹೇಳಿದ್ರೆ, ಆಗಸ್ಟ್ 15, 1947, ಆ ದಿನ ನಮಗೆ ಸ್ವತಂತ್ರ ಬಂದಾಗ ಇಡೀ ದೇಶದಲ್ಲಿ ಏನು ಸಂಭ್ರಮ ಮಾಡಿದ್ರೋ ನಮಗೆ ಗೊತ್ತಿಲ್ಲ. ಆದರೆ ಆ ಸಂಭ್ರಮ ಬಿಟ್ಟರೆ ಮತ್ತೆ ಇಡೀ ದೇಶದಾದ್ಯಂತ ಇರ್ರೆಸ್ಪೆಕ್ಟಿವ್ ಆಫ್ ಕ್ಯಾಸ್ಟ್, ರಿಲಿಜಿಯನ್, ಮತ್ತೊಂದು ಇನ್ನೊಂದು ಎಲ್ಲರೂ ಸಹ ಅಕ್ಸೆಪ್ಟ್ ಮಾಡಿ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಅಂತ ಹೇಳಿದ್ರೆ ಇದು ಇವತ್ತಿನ ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗಾಗಿ ಇವತ್ತು ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರ್ತಕ್ಕಂಥ, ಇಡೀ ಪ್ರಪಂಚದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ರಾಮ ಭಕ್ತರಿಗೂ ಸಹ, ಭಾರತೀಯ ಸಂಸ್ಕೃತಿಯನ್ನು ಉಳಿಸಲಿಕ್ಕೆ ಪಣ ತೊಟ್ಟಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಶ್ರೀರಾಮ್.
ಇವತ್ತು ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ, ರಾಮಲಲ್ಲಾ ಮಂದಿರ. ಅದೇ ರೀತಿ ಚಿಂತಾಮಣಿಯಲ್ಲೂ ನಾನಾ ವಾರ್ಡುಗಳು, 31 ವಾರ್ಡುಗಳಲ್ಲಿ ಇವತ್ತು ರಾಮ ಜಪ ಮಾಡಿ ರಾಮ ಭಕ್ತರು ಇವತ್ತು ದೇವರಿಗೆ ಅರ್ಪಣೆ ಮಾಡ್ತಾ ಇದ್ದಾರೆ. ಅದೇ ತಾಲೂಕಿನಾದ್ಯಂತ ಎಲ್ಲ ಹೋಬಳಿಗಳ ಹೆಡ್ ಕ್ವಾರ್ಟರಲ್ಲೂ, ಎಲ್ಲ ಹಳ್ಳಿಗಳಲ್ಲೂ, ಎಲ್ಲ ಹಿಂದೂ ದೇವಸ್ಥಾನಗಳಲ್ಲೂ ಇವತ್ತು ಶ್ರೀ ಶ್ರೀ ಅಯೋಧ್ಯೆ ರಾಮ ಮಂದಿರ, ಅಯೋಧ್ಯೆ ರಾಮ ಪ್ರತಿಷ್ಠಾಪನೆಯ ಬಗ್ಗೆ ಎಲ್ಲರೂ
ಇಲ್ಲ ಇಲ್ಲ ನೀವು ಇಲ್ಲಿ ಇಲ್ಲಿ
ಬನ್ನಿ ಬನ್ನಿ, ಇಲ್ಲಿ ಬನ್ನಿ. ಎಲ್ಲರೂ ಧ್ವನಿಗೂಡಿಸಿ ಸನಾತನ ಧರ್ಮದ ರಾಮನ ಪ್ರತಿಷ್ಠಾಪನೆ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಇವತ್ತು, ಮೋಹನ್ ಭಗವತ್ ಅವರು, ನಮ್ಮ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಆದಿತ್ಯನಾಥ್, ಯೋಗಿ ಆದಿತ್ಯನಾಥ್ ಅವರು, ಆನಂದ್ ರೈ ಅವರು ಎಲ್ಲರೂ ಸೇರಿ ಇವತ್ತು ಒಳಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಇವತ್ತು ಲೋಕಕ್ಕೆ 500 ವರ್ಷಗಳಿಂದ ನಾವು ಕಂಡಂಥ ಕನಸನ್ನ ನನಸು ಮಾಡಿ ಇವತ್ತು ಧರ್ಮ ಶ್ರೇಷ್ಠವಾಗಿ ಹಿಂದೂ ಧರ್ಮವನ್ನು ಎತ್ತಿ ಹಿಡಿಯುವಂಥ ಕೆಲಸವಾಗಿದೆ. ಆದ್ದರಿಂದ ಇವತ್ತು ಪ್ರಪಂಚಾದ್ಯಂತ ನಾನಾ ದೇಶಗಳಲ್ಲಿ, ಇವತ್ತು ಒಂದೇ ದೇಶ ಅಲ್ಲ, 188 ದೇಶಗಳಲ್ಲೂ ಇವತ್ತು ಎಲ್ಲಿ ಹಿಂದೂಗಳಿದ್ದಾರೆ ಅವರು ಎಲ್ಲರಿಗೂ ಅಕ್ಷತೆ ಸೇರಿದೆ. ಅಕ್ಷತೆ ಕಾರ್ಯ ಅವರ ಮನೆಯಲ್ಲಿ ಇವತ್ತು ದೀಪಾರಾಧನೆ ಮಾಡ್ತಾ ಇದ್ದಾರೆ. ಎಲ್ಲ ಪ್ರಪಂಚದಾದ್ಯಂತ ಹಿಂದೂ ಮನೆಗಳಲ್ಲಿ ಇವತ್ತು ರಾಮನ ಜಪ ಮಾಡ್ತಾ ಇದ್ದಾರೆ. ದೇಶಕ್ಕೆ ಒಳ್ಳೇದಾಗಲಿ, ದೇಶ ಪ್ರಪಂಚಕ್ಕೆ ಒಳ್ಳೇದಾಗಲಿ, ಎಲ್ಲ ಸಮಸ್ಯೆಗಳು ಬಗೆಹರಿಲಿ, ರಾಮರಾಜ್ಯ ಸ್ಥಾಪನೆ ಆಗಲಿ ಅಂತ ಇವತ್ತಿನ ದಿವಸ ಎಲ್ಲರೂ ಆಶಿಸ್ತಾರೆ.